Hello friends, once again welcome back to my channel. ಈ ದಿನ ನಾವು ರೂಪಣಾತ್ಮಕ ಮೌಲ್ಯಮಾಪನ ಎರಡು ಎಫ್ ಎ ಫಾರ್ಮೇಟಿವ್ ಅಸೆಸ್ಮೆಂಟ್ ಎರಡು ಈ ಒಂದು ಮೌಲ್ಯಾಂಕನದ ಪ್ರಶ್ನೆ ಪತ್ರ ಪತ್ರಿಕೆಯನ್ನು ನೋಡೋಣ. ವಿಷಯ ಗಣಿತ, ತರಗತಿ ಆರು, ಒಟ್ಟು ಅಂಕ ಇಪ್ಪತ್ತು, ಸಮಯ ನಲವತ್ತೈದು ನಿಮಿಷ. ಈ ಒಂದು ಎಫ್ ಎ ಟೂ ಯಲ್ಲಿ ನಮ್ಮ ಒಂದು ಸಿಲೆಬಸ್ಸಲ್ಲಿ ಸಂಖ್ಯಾ ಆಟ ಇದೆ, ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿ, ಈ ಎರಡೂ ಪಾಠಗಳಿಗೆ ಸಂಬಂಧಪಟ್ಟಂತೆ ನಾವಿಲ್ಲಿ ಎಫ್ ಎ ಟೂ ಓನ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದೀವಿ. ಸೊ ಮೊದಲನೇದಾಗಿ ನೋಡಬಹುದು, ಮಾರ್ಕ್ಸ್ ಒಟ್ಟು ಅಂಕ ಇಪ್ಪತ್ತು, ಇಪ್ಪತ್ತಕ್ಕಷ್ಟೇ ತೆಗಿಬೇಕಾ ಎಫ್ ಎ ಟು? ಇಲ್ಲ, ನೀವು ನಿಮ್ಮ ಒಂದು ಇಚ್ಛೆಗೆ ಹದಿನೈದು ಮಾರ್ಕ್ಸಿಗೂ ಸಹ ತೆಗಿಬಹುದು. ಆದರೆ ಘಟಕ ಆಧಾರಿತ ಏನು ನಾವು ಎಲ್ ಬಿ ಎ ಅಲ್ಲಿ ಘಟಕ ಪರೀಕ್ಷೆಗಳನ್ನು ಮಾಡ್ತೀವಲ್ವ, ಅದನ್ನು ನಾವು ಕಂಪಲ್ಸರಿಯಾಗಿ ಇಪ್ಪತ್ತು ಮಾರ್ಕ್ಸಿಗೆ ತೆಗಿಬೇಕು. ಇಲ್ಲಿ ನಾವು ಎಫ್ ಎ ಟು ಪ್ರಶ್ನೆ ಪತ್ರಿಕೆಯನ್ನು ತೆಗಿತಿರೋದ್ರಿಂದ ಸೊ ಆಲ್ರೆಡಿ ನಾನು ಹೇಳಿದ್ದೀನಿ ನನ್ನ ಹಳೆಯ ವೀಡಿಯೋಸ್ಗಳಲ್ಲಿ ಏನಪ್ಪ ಅಂತಂದರೆ F A one F A two ನಾವು ಹದಿನೈದು ಮಾರ್ಕ್ಸಿಗೆ, ಇಪ್ಪತ್ತು ಮಾರ್ಕ್ಸಿಗೆ, ನಾವು ಎಷ್ಟು ಮಾರ್ಕ್ಸಿಗೆ ಬೇಕಾದರೆ ತೆಗೆದುಕೊಳ್ಳಬಹುದು. ಇಲ್ಲಿ ಎರಡು ಒಂದು ಘಟಕಗಳಿರೋದ್ರಿಂದ ಸೊ ಬಹಳಷ್ಟು ಕ್ವಶನ್ಸ್ಗಳು ಬರೋದ್ರಿಂದ ನಾನು ಇಪ್ಪತ್ತು ಮಾರ್ಕ್ಸಿಗೆ ತೆಗೆದಿದ್ದೀನಿ. ಸೊ ನೋಡ್ಕೊಳ್ಳಿ, ಮೊದಲನೇದಾಗಿ ಮೇನಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ನಾಲ್ಕು ಪ್ರಶ್ನೆಗಳು ಒಂದು ಅಂಕಗಳನ್ನು ಹೊಂದಿದೆ, ಟೋಟಲ್ ನಾಲ್ಕು ಅಂಕಗಳು. ಮೂರು ಒಂದು ಸೊನ್ನೆ ಅಂಕಗಳನ್ನು ಬಳಸಿ ರಚಿಸಬಹುದಾದ ಐದು ಅಂಕಿಯ ದೊಡ್ಡ ಸಂಖ್ಯೆ ಯಾವುದು? ಇದು ಸುಲಭದ ಒಂದು ಕೆಟಗರಿಯಲ್ಲಿ ಬರುತ್ತೆ. ಸೊ ನೆಕ್ಸ್ಟು ಒಂದರಿಂದ ನೂರರವರೆಗಿನ ಸಂಖ್ಯೆಗಳನ್ನು ಬರೆಯುವಾಗ ಏಳು ಅಂಕಿಯ ಇಷ್ಟು ಬಾರಿ ಎಷ್ಟು ಬಾರಿ ಪುನರಾವರ್ತನೆ ಆಗುತ್ತೆ? ಸಾರಿ, ಏಳು ಅಂಕಿಯು ಎಷ್ಟು ಬಾರಿ ಪುನರಾವರ್ತನೆ ಆಗುತ್ತೆ? ಸೊ ಇದು ಸಾಧಾರಣಕ್ಕೆ ಬರುತ್ತೆ. ಈ ಕೆಳಗಿನವುಗಳಲ್ಲಿ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಬರೆದಾಗಲೂ ಸಹ ಬದಲಾಗದ ಮೂರು ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವುದಪ್ಪ ಅಂತಂದರೆ ಇದು ಸಹ ಸಾಧಾರಣ. ಸೊ ಇಲ್ಲಿ ತಾಳೆ ಗುರುತು ಸೂಚಿಸುವ ಸಂಖ್ಯೆ ಯಾವುದು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮೇನ್ ಬಂದ್ಬಿಟ್ಟು ಬಿಟ್ಟ ಸ್ಥಳ ತುಂಬಿರಿ, ಆವರಣದಲ್ಲಿ ಆರಿಸಿ. ಇಲ್ಲೂ ಸಹ ನಾಲ್ಕು ಪ್ರಶ್ನೆಗಳಿದೆ, ಒಂದು ಅಂಕಗಳಿಗೆ ಟೋಟಲ್ ನಾಲ್ಕು. ಅಂಕಿಗಳ ಮೊತ್ತ ಹದಿನೈದು ಆಗುವ ಅತಿ ಚಿಕ್ಕ ಸಂಖ್ಯೆ ಯಾವುದು? ಇಲ್ಲಿ ಎರಡು ಆವರಣದಲ್ಲಿ ಆರಿಸಿ ಅಂತ ಆಪ್ಷನ್ ಕೊಟ್ಟಿದ್ದೀವಿ. ಆವರಣದಲ್ಲಿ ಎರಡು ಆನ್ಸರ್ ಇದೆ, ಅದನ್ನು ಆರಿಸಿ ಬರೀಬೇಕಾಗತ್ತೆ. ಇದು ಸುಲಭ. ಈ ಶ್ರೇಣಿಯಲ್ಲಿ ಮುಂದಿನ ಸಂಖ್ಯೆ ಯಾವುದು? ಇಲ್ಲೂ ಸಹ ಎರಡು ಆಪ್ಷನ್ಸ್ ಇದೆ, ಸಾಧಾರಣಕ್ಕೆ ಬರುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಏಳನೆಯ ಪ್ರಶ್ನೆ, ನಕ್ಷೆಯು ದತ್ತಾಂಶಗಳನ್ನು ಚಿತ್ರಗಳ ಮೂಲಕ ಪ್ರತಿನಿಧಿಸಿದಂತೆ ಸ್ತಂಭ ನಕ್ಷೆ ಅಥವಾ ಚಿತ್ರನಕ್ಷೆ ಸುಲಭ. ಒಂದು ಘಟನೆಯು ಸಂಭವಿಸುವ ಎಣಿಕೆಗಳನ್ನು ಡ್ಯಾಶ್ ಎನ್ನುತ್ತಾರೆ, ಆವೃತ್ತಿ ಅಥವಾ ದತ್ತಾಂಶ. ಇದು ಕಠಿಣದ ಒಂದು ವಿಧಕ್ಕೆ ಸೇರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ಸರಿ ತಪ್ಪನ್ನು ತಿಳಿಸಿ. ಇಲ್ಲಿ ನಾಲ್ಕು ಸರಿ ತಪ್ಪುಗಳಿದೆ, ಒಂದು ಮಾರ್ಕ್ಸ್ ಪ್ರತಿಯೊಂದಕ್ಕೂ. ಸೊ ಟೋಟಲ್ ನಾಲ್ಕು ಮಾರ್ಕ್ಸ್. ಆರು ಏಳು ಸೊನ್ನೆ ಒಂಬತ್ತು ಅಂಕಿಗಳನ್ನು ಬಳಸಿ ರಚಿಸಬಹುದಾದ ನಾಲ್ಕು ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಒಂಬತ್ತು ಸಾವಿರದ ಏಳ್ನೂರ ಅರವತ್ತು ಆಗಿದೆ. ಇದು ಸಾಧಾರಣ. ಎಲ್ಲ ಸರಿ ಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳು, ಇದು ಸುಲಭ. ಒಂದು ಸ್ತಂಭ ನಕ್ಷೆ ಕೇವಲ ಲಂಬವಾಗಿರುವ ಸ್ತಂಭಗಳನ್ನು ಹೊಂದಿರುತ್ತೆ, ಸುಲಭ. ಸಂಖ್ಯಾ ದತ್ತಾಂಶಗಳನ್ನು ಚಿತ್ರನಕ್ಷೆ ಮತ್ತು ಸ್ತಂಭ ನಕ್ಷೆಯ ಮೂಲಕ ಪ್ರತಿನಿಧಿಸಬಹುದು, ಇದು ಸುಲಭ. ನೆಕ್ಸ್ಟು ಕೆಳಗಿನ ಲೆಕ್ಕಗಳನ್ನು ಬಿಡಿಸಿ, ಎರಡು ಕ್ವಶನ್ಗಳು ಎರಡು ಮಾರ್ಕ್ಸಿಗೆ, ಸೊ ಟೋಟಲ್ ನಾಲ್ಕು ಮಾರ್ಕ್ಸ್. ಕೊಟ್ಟಿರುವ ಕೋಷ್ಟಕದಲ್ಲಿ ಸೂಪರ್ ಸೆಲ್ಗಳಿಗೆ ಬಣ್ಣ ತುಂಬಿ ಅಥವಾ ಗುರುತು ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ಒಂದು ತರಗತಿಯ ವಿದ್ಯಾರ್ಥಿಗಳು ಶಾಲೆಗೆ ಬರುವ ವಾಹನ ಸೌಕರ್ಯದ ಮಾಹಿತಿ ಹೀಗಿದೆ. ಸೊ ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಪ್ರಶ್ನೆಗಳು ಇಲ್ಲಿದೆ. ಶಾಲಾ ವಾಹನದಲ್ಲಿ ಬರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಶಾಲಾ ವಾಹ ವಾಹನದಲ್ಲಿ? ಸೊ ನೆಕ್ಸ್ಟ್ ಅತಿ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳು ಯಾವ ವಾಹನದಿಂದ ಬರುತ್ತಾರೆ?
ಸೊ ಇದು ಹದಿನಾಲ್ಕನೇ ಪ್ರಶ್ನೆ. ಅದಾದಮೇಲೆ ನೆಕ್ಸ್ಟ್ ಬರೋಣ ಹದಿನೈದನೇ ಪ್ರಶ್ನೆ, ಲಾಸ್ಟ್ ಪ್ರಶ್ನೆ. ನಾಲ್ಕು ಮಾರ್ಕ್ಸ್ಗಳಿಗೆ ಒಂದು ಸಾರಿ ನಾಲ್ಕು ಮಾರ್ಕ್ಸ್ಗಳಿಗೆ ಒಂದು ಕ್ವಶನ್ ಇದೆ. ಸೊ ಟೋಟಲ್ ನಾಲ್ಕು. ಒಂದು ತರಗತಿಯ ವಿದ್ಯಾರ್ಥಿಗಳು ಗಳಿಸಿದ ಅಂಕಗಳನ್ನ ಚಿತ್ರನಕ್ಷೆಯಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ನಾವು ಸ್ತಂಭ ನಕ್ಷೆಯಲ್ಲಿ ಮಾಡಬೇಕಾಗುತ್ತೆ. ಇಲ್ಲಿ ಪ್ರಮಾಣನೂ ಸಹ ಮೆನ್ಷನನ್ನು ಮಾಡಿದ್ದಾರೆ. ಇದು ಸಹ ಸಾಧಾರಣದ ಒಂದು ಕೆಟಗರಿಗೆ ಬರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ನಾವಿಲ್ಲಿ ಬಂದುಬಿಟ್ಟು ಮಾದರಿ ಉತ್ತರ ಉತ್ತರ ಪತ್ರಿಕೆಯನ್ನು ನೋಡೋಣ. ಸೊ ಇಲ್ಲಿ ನೋಡಬಹುದು ಒಂದನೇದು, ಎರಡನೇದು ಆಪ್ಷನ್ಸ್ಗಳು ಏನಿರುತ್ತಲ್ವ, ಸೊ ಅದಕ್ಕೆ ರಿಲೇಟೆಡ್ ಆಗಿ. ಸೊ ನಿಧಾನವಾಗಿ ಸ್ಕ್ರೋಲ್ ಮಾಡ್ತಾ ಇದ್ದೀನಿ, ಸರಿ ತಪ್ಪು ಬಿಡಿಸಿದೆ. ಸೊ ಅದಾದಮೇಲೆ ನೆಕ್ಸ್ಟು ಸೂಪರ್ ಸೆಲ್ಗಳಿಗೆ ಬಣ್ಣ ಹಚ್ಚಿ ಅಂತ ಕೊಟ್ಟಿದ್ದಾರೆ. ಯಾವುದು ಸೂಪರ್ ಸೆಲ್ಗಳಂತ ಬರೆದಿದ್ದೀನಿ, ಸೊ ಅದಕ್ಕೆ ಮಕ್ಕಳು ಬಣ್ಣ ಹಚ್ಚಿರಬೇಕು. ಸೊ ನೆಕ್ಸ್ಟು ಬನ್ನಿ ನೋಡೋಣ. ಸೊ ಹದಿನೈದನೇ ಪ್ರಶ್ನೆಗೆ ಹದಿನೈದನೇ ಪ್ರಶ್ನೆಗೆ ಸ್ತಂಭ ನಕ್ಷೆನೂ ಕೂಡ ಇಲ್ಲಿ ಬಿಡಿಸಿದ್ದೀವಿ. ಸೊ ನೀವು ನೋಡಬಹುದು ಸ್ತಂಭ ನಕ್ಷೆ. ಓಕೆ, ಆದಷ್ಟು ಒಂದು ಗ್ರಾಫನ್ನು ಕೊಟ್ಟರೆ ಅವ್ರು ತೊಗೊಂಬರಕ್ಕೆ ಹೇಳಿದರೆ ಸೊ ಅದನ್ನು ಗ್ರಾಫ್ ಮೂಲಕನೂ ಸಹ ಅವರು ಬಿಡಿಸ್ತಾರೆ. Thank you friends. ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you once again.